A N M R ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್ ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ.
ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ. ನಾವು ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ. ನಾವು ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ. ನಾವು ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥ ಈ ರಥನ ಕೆಡಿಸ್ ತೆಗಿತಾರೆ ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ, ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರಲಿ, ದೇವಸ್ಥಾನದ ಹಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ. ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋ ರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರುವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ. ನಾವು ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಅಜಾದ್ ಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು. ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂಥ ಕೆಲಸ ಇವತ್ತು ಹೆಂಗಿದೆ ಅಂದರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಇವ್ರನ್ನ ಬೇರ್ಪಡಿಸೋದಕ್ಕೆ ನಮ್ಮ ಓಟು ನಮ್ಮ ಕಡೆ ಬೇಕು ಅನ್ನೋದಕ್ಕೋಸ್ಕರ ಇಂಥ ಹಿಂದೂ ತತ್ವದ ಭಾವನೆಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದು ಸರಿಯಲ್ಲ. ಇದು ಸುಧಾಕರ್ ಅವ್ರಿಗೆ ಸರಿಪಡಿಸೋದು ಅಂತ ಆಗಲ್ಲ. ಅವರು ಈ ಹಿಂದೂ ತತ್ವದಲ್ಲಿ ಹಿಂದೂಗಳನ್ನ ಭಕ್ತಿ ಭಾವನೆಗಳನ್ನ ಅವ್ರಿಗೆ ನಷ್ಟ ಬರುವಂಥ ಕೆಲಸ ಮಾಡೋದು ಭಾರಿ ಒಂಥರ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ರಥಸಪ್ತಮಿ ಬರೋದೇ ವರ್ಷಕ್ಕೊಂದ್ಸಲಿ. ಅಂಥ ದಿವಸ ರಥನ ತೆಗೆದು ರಥನ ಬಿಸಾಕುವಂಥ ಕೆಲಸ ಮಾಡಿದ್ರೆ ಇದು ಒಳ್ಳೆಯದು ಅಂತಲ್ಲ. ಇದು ಇವತ್ತಲ್ಲ, ನಾನು ಯಾವುದೋ ದೇವಸ್ಥಾನ ನೂರಾರು ಪೂಜೆ ಮಾಡಿಸ್ತೀನಿ ಕಳಿಸಿದ್ದೀನಿ ಅಂತಲ್ಲ. ಇರೋ ದೇವಸ್ಥಾನನೇ ಹಾಳು ಮಾಡಿದರೆ ರಥ ದೇವ್ರನ್ನ ಎತ್ತೊಯ್ಯೋ ರಥ ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಜಾತ್ರೆಗಳಲ್ಲಿ ಆಗೋದು, ಹಬ್ಬ ಹರಿದಿನಗಳಲ್ಲಿ ಆಗೋದು, ರಥದಲ್ಲಿ ದೇವ್ರನ್ನ ಕೂತ್ರಿಸಿ ಮೆರವಣಿಗೆ ಮಾಡೋದು. ಎಲ್ಲಿ ನಿಂತ್ಕೊಂಡು ಏನೋ ತೊಂದರೆ ಕೊಡ್ತಾ ಇತ್ತಾ ಅದು ಮನೇನ ಹೋಗಿ ಅದನ್ನೂ ಏನೋ ಎತ್ಕೊಂಡೋಗಿ ಇಕ್ಕೊಂಡೋಗಿದ್ರೆ ಅದನ್ನೂ ತೊಗೊಂಡೋಗಿ ಅವ್ರ ಹೆಸರಿಗೆ ಗೌರ್ಮೆಂಟ್ ಜಮೀನುಗಳು ಖಾತೆಗಳಾಗಿದ್ದಾವಲ್ಲ, ಎಷ್ಟೋ ಖಾತೆಗಳಾಗಿ ಇವತ್ತು ಅವ್ರ ಹೆಸರಲ್ಲಿ ಇದ್ದಾವೆ, ಅವ್ರಿಗೆಲ್ಲ ಅದು ಮೊದಲಿಂದ ಗೊತ್ತಿರ್ತದೆ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಅದ್ರ ಬಗ್ಗೆ ಮಾತಾಡಿ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು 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 ಅಂತಾರೆ. ಇನ್ನು ಯಾವುದ್ರ ಬಗ್ಗೆ ಅವ್ರು ಮಾತಾಡಬೇಕು? ಹೋಗಿ ಅವರು ಏನಾರು ಹಾಕ್ಕೊಂಡಿದ್ರೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೋದು. ಅವ್ರಿಗೊಬ್ಬ ಜನಪ್ರತಿನಿಧಿ ಗೆದ್ದಿದ್ದವರು ಮಾತಾಡಬೇಕು, ಅವ್ರ ಸು ಅವ್ರ ಫ್ಯಾಮಿಲಿ ಕೊದ್ದಿ ಎಲ್ಲರೂ ಮಾತಾಡ್ಕೊಡ್ದು ಅದನ್ನ ವಿಚಾರ ಅವನ್ನೆಲ್ಲ ಅವ್ರು ತಿಳ್ಕೊಬೇಕು. ತಿಳ್ಕೊಂಡು ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, ಹತ್ತು ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ, ಅದು ಅವ್ರಿಗೂ ಗೊತ್ತು. ಯಾರಿಗೆ ನೋವು ಕೊಟ್ಟು ಕೆಲಸ ಏನು ಮಾಡಬೇಕು ಅನ್ನೋದು ನಾವೆಲ್ಲ ನೋವುಗಳು ಕೊಡೋ ಕೆಲಸ ಮಾಡ್ದಿರ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಜೊತೆಲಿ ಕಣ. ಅಭಿವೃದ್ಧಿ ಅಂದ್ರೆ ಏನೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ?
ಸರ್, ಅವರು ತಾತ್ಕಾಲಿಕವಾಗಿ ರಥ ರೆಡಿ ಮಾಡೋದಕ್ಕೆ ಜಾಗ ಪರ್ಮಿಷನ್ ತಗೊಂಡಿರೋದು ಅಷ್ಟೇ ಅಂತ ಹೇಳ್ತಾರೆ. ಆಮೇಲೆ ಪರ್ಮನೆಂಟ್ ಮಾಡಿಕೊಡ್ತಿದ್ದಾರೆ ಅಂತೆ
ದೇವಸ್ಥಾನದ ಜಾಗನೇ ಅಜಾದ್ ಚೌಕನೇ ದೇವಸ್ಥಾನದ ಜಾಗ.
ಸರ್, ಲೆಟರ್ ಕೂಡ ಕೊಟ್ಟಿದ್ದಾರೆ. ಹೊಸ ರಥ ರೆಡಿ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಇಲ್ಲಿ ಶೆಡ್ ಮಾಡ್ಕೊಂತೀವಿ ಅಷ್ಟೇ ಅಂತ ಹೇಳಿರೋದು.
ಹಾ,
ಆಮೇಲೆ ಇವಾಗ ತೆರವುಗೊಳಿಸಿದ್ದಾರೆ ಅಷ್ಟೇ. ಅವರು ಪರ್ಮನೆಂಟ್ ಆಗಿ ಅಲ್ಲ, ಇರ್ಬೋದು ಹೇಳ್ತಾ ಅವರು ವಾದ ಹೇಳ್ತಾರೆ.
ಅದು ಮುಜರಾಯಿ ಕೇಳಿರೋದು, ಮುನ್ಸಿಪಲ್ಲೇ ಅಲ್ಲ. ಹಾ, ಅದಕ್ಕೆ.
ಮುಜರಾಯಿ.
ಪರ್ಮನೆಂಟ್ಗೆ ಏನಲ್ಲ.